enantheeri?
ಮೂಡುಗಲ್ ಶ್ರೀ ಕೇಶವನಾಥೇಶ್ವರ ದೇವಾಲಯ. ನಮಸ್ಕಾರ ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಉಡುಪಿ, ಕುಂದಾಪುರ, ಕೆರಾಡಿ ಎನ್ನುತ್ತಿದ್ದಂತೆಯೇ ಥಟ್ಟನೆ ನೆನಪಾಗೋದೇ ಕಾಂತಾರ ಚಲನಚಿತ್ರ ಮತ್ತು ಆ ಚಿತ್ರದ ನಿರ್ದೇಶಕರಾದ ಶ್ರೀ ರಿಷಭ್ ಶೆಟ್ಟಿಯವರು. ರಿಷಭ್ ಶೆಟ್ಟಿಯವರ ಹುಟ್ಟೂರು ಕೆರಾಡಿಯಿಂದ ಸುಮಾರು 1ರಿಂದ 1.5 ಕಿಲೋಮೀಟರ್ ದೂರ ಡಾಂಬರ್ ರಸ್ತೆಯಲ್ಲಿ ಪ್ರಯಾಣಿಸಿ ಅಲ್ಲಿಂದ ಕಾಡಿನಂತಹ ಪ್ರದೇಶದಲ್ಲಿ ಬಲಕ್ಕೆ ತಿರುಗುತ್ತಿದ್ದಂತೆಯೇ ಒಂದು ರೀತಿಯ ಹೊಸ ಅನುಭವ ಉಂಟಾಗುತ್ತದೆ. ಅಲ್ಲಿಯವರೆಗೂ ನಗರದ ಗಿಜಿಗಿಜಿ ಸದ್ದುಗದ್ದಲದಿಂದ ವಿಚಲಿತರಾಗಿದ್ದ ಜೀವಕ್ಕೆ ಇಲ್ಲಿನ ಪ್ರಶಾಂತತೆ ರಮಣೀಯ ಅನುಭವವನ್ನು ನೀಡುತ್ತದೆ. ಕಲ್ಲು ಮತ್ತು ಜಿಗುಟು ಮಣ್ಣಿನಿಂದ ಕೂಡಿರುವ ಈ ರಸ್ತೆಯು ಕೊಲ್ಲೂರು ಬಳಿಯ ಕೊಡಚಾದ್ರಿಯ ಜೀಪ್ಗಳಲ್ಲಿ ಹೋಗುವಾಗ ಆಗುವ ಅನುಭವವನ್ನು ನೀಡುತ್ತದೆ ಎಂದರೂ ತಪ್ಪಾಗದು. ಸ್ಥಳೀಯರು ಹೇಳುವ ಪ್ರಕಾರ ಅದೃಷ್ಟವಿದ್ದಲ್ಲಿ ಅಪರೂಪಕ್ಕೆ ಈ ಕೆರಾಡಿ ಅರಣ್ಯದಲ್ಲಿ ಸಾಗುವಾಗ ಕಾಡೆಮ್ಮೆ, ಜಿಂಕೆ, ನವಿಲು ಮತ್ತು ತೋಳಗಳನ್ನು ಕಾಣಬಹುದಂತೆ. ನಾವು ಹೋಗುವ ಹಿಂದಿನ ದಿನ ಸ್ವಲ್ಪ ಮಟ್ಟಿಗಿನ ಮಳೆ ಆಗಿದ್ದ ಕಾರಣ ಅಲ್ಲಿನ ಮಣ್ಣಿನ ನೆಲ ಜಾರುತ್ತಿದ್ದು ವಾಹನ ಚಲಾಯಿಸುವುದು ತುಸು ತ್ರಾಸದಾಯಕ ಎನಿಸಿದರೂ ಅವೆಲ್ಲವನ್ನು ದಾಟಿ ಸಮತಟ್ಟಾದ ಜಂಬಿಟ್ಟಿಗೆಯ ಪ್ರದೇಶಕ್ಕೆ ತಲುಪಿ ಅಲ್ಲಿಂದ ಸುಮಾರು ಅರ್ಧ ಕಿಲೋಮೀಟರ್ ಪ್ರಯಾಣಿಸುತ್ತಿದ್ದಂತೆಯೇ ತಗ್ಗಿನಲ್ಲಿರುವ ಒಂದು ಹಳೆಯ ಮನೆಯಂತೆ ಕಾಣುವ ದೇವಾಲಯವೇ ಮೂಡುಗಲ್ ಶ್ರೀ ಕೇಶವನಾಥೇಶ್ವರ ಗುಹಾಂತರ ದೇವಾಲಯ. ಶ್ರೀ ಕೇಶವನಾಥನ ದೇವಾಲಯ ಇನ್ನೂ ಹೆಚ್ಚಿನ ಪ್ರಸಿದ್ಧಿ ಪಡೆದಿಲ್ಲವಾದರೂ ನಾವು ಹೋಗುವಾಗ ಅದಾಗಲೇ ಹತ್ತಾರು ಕಾರುಗಳು ಅಲ್ಲಿದ್ದರೂ ಹೆಚ್ಚಿನ ಜನಸಂದಣಿ ಇಲ್ಲದ ಕಾರಣ ಇನ್ನೂ ಅಲ್ಲಿನ ಪರಿಸರ ಚೆನ್ನಾಗಿಯೇ ಇದೆ. ಮಂಗಳೂರು ಹೆಂಚಿನ ಮನೆಯಂತೆ ಕಾಣುವ ಆ ದೇವಾಲಯದ ಎದುರಿನಲ್ಲೇ ದೇವಾಲಯದ ಅರ್ಚಕರ ಮನೆ ಇದ್ದು ಅಲ್ಲೊಂದು ಸಣ್ಣದಾದ ಗೂಡಂಗಡಿಯಲ್ಲಿ ಚಾಕ್ಲೇಟ್, ಬಿಸ್ಕತ್, ತಂಪು ಪಾನೀಯಗಳು ಮತ್ತು ಬಾಟಲ್ ನೀರು ಸಿಗುತ್ತದೆ. ದೇವಾಲಯದ ಹೊರಗೆ ನಮ್ಮ ಪಾದರಕ್ಷೆಗಳನ್ನು ಬಿಚ್ಚಿಟ್ಟು ದೇವಾಲಯದ ವಿಶಾಲವಾದ ಪ್ರಾಂಗಣದೊಳಗೆ ಕಾಲಿಡುತ್ತಿದ್ದಂತೆಯೇ ಬಲಬದಿಯಲ್ಲಿ ಶ್ರೀ ವೀರಭದ್ರನ ಸಣ್ಣದಾದ ಗುಡಿ ಮತ್ತು ಎಡಬದಿಯಲ್ಲಿ ಹುಲಿಯ ದೇವಾಲಯವಿದೆ. ಅವೆರಡಕ್ಕೂ ನಮಸ್ಕರಿಸಿ ಮುಂದೆ ಹೋಗುತ್ತಿದ್ದಲ್ಲಿ ದೇವರಿಗೆ ಅರ್ಚನೆ ಚೀಟಿ ಮತ್ತು ಪ್ರಸಾದಗಳನ್ನು ಕೊಡುವ ಕೌಂಟರ್ ಇದ್ದು ಅದನ್ನು ದಾಟಿಕೊಂಡು ಹೋದಾಗಲೇ ಒಂದು ಸುಂದರವಾದ ಮತ್ತು ಅಷ್ಟೇ ಅಭೂತಪೂರ್ವವಾದ ನೀರಿನಿಂದ ಆವೃತವಾಗಿರುವ ಗುಹೆಯೊಳಗೆ ಶ್ರೀ ಕೇಶವನಾಥೇಶ್ವರನ ದರ್ಶನ ಪಡೆಯುವ ಸುಯೋಗ ದೊರೆಯುತ್ತದೆ.
ಜಂಬಿಟ್ಟಿಗೆಯಲ್ಲಿ ಕೊರೆದಂತಿರುವ ಸುಮಾರು 6ರಿಂದ 7 ಅಡಿ ಎತ್ತರ ಮತ್ತು ಸುಮಾರು 40ರಿಂದ 50 ಅಡಿ ಅಗಲದಷ್ಟು ನೀರಿನಿಂದ ಆವೃತವಾಗಿರುವ ವಿಶಾಲವಾದ ಗುಹಾಂತರ ದೇವಾಲಯವಾಗಿದ್ದು, ಇದನ್ನು ಯಾರು ಎಂದು ನಿರ್ಮಿಸಿದರು ಎಂಬುದರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲವಾಗಿದೆ. ಈ ಹಿಂದೆ ಕೇವಲ ದೇವರ ದೀಪದ ಬೆಳಕು ಬಿಟ್ಟರೆ ಬೇರೇನೂ ಇರದೆ ಕತ್ತಲಿನಲ್ಲಿ ಆವೃತವಾಗಿದ್ದ ಈ ಗುಹಾಂತರ ದೇವಾಲಯದಲ್ಲಿ ಇಂದು ಸೋಲಾರ್ ವಿದ್ಯುತ್ ದೀಪದ ವ್ಯವಸ್ಥೆಯಿಂದಾಗಿ ಭಕ್ತಾದಿಗಳು ಸುಲಭವಾಗಿ ಸ್ವಾಮಿಯ ದರ್ಶನವನ್ನು ಪಡೆಯಬಹುದಾಗಿದೆ. ಸುಮಾರು ಮಂಡಿಯಷ್ಟು ಎತ್ತರದ ನೀರಿನಿಂದ ಆವೃತವಾಗಿರುವ ಈ ಗುಹೆಯೊಳಗೆ ಕಾಲಿಡುತ್ತಿದ್ದಂತೆಯೇ ಬೇಸಿಗೆಯ ಬಿಸಿಲಿನಿಂದ ಬಸವಳಿದಿದ್ದ ಜೀವಕ್ಕೆ ಆಗುವ ತಣ್ಣನೆಯ ಅನುಭವವನ್ನು ವರ್ಣಿಸುವುದಕ್ಕಿಂತಲೂ ಅನುಭವಿಸಿದರೆ ಮತ್ತಷ್ಟು ಆನಂದವೆನಿಸುತ್ತದೆ. ಅದೇ ರೀತಿಯಲ್ಲಿ ಈ ನೀರಿನಲ್ಲಿರುವ ಹಲವು ಬಗೆಯ ಮೀನುಗಳು ನಮ್ಮ ಕಾಲುಗಳನ್ನು ಮುತ್ತಿಕ್ಕುವುದು ಬಹಳ ಮುದ ನೀಡುತ್ತದೆ. ವರ್ಷವಿಡೀ ಅದೇ ಮಟ್ಟದಲ್ಲಿರುವ ನೀರು ಭಾರೀ ಮಳೆಗಾಲದಲ್ಲಿ ಮಾತ್ರ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಇರುತ್ತದೆ ಎನ್ನುತ್ತಾರೆ ಅಲ್ಲಿನ ಅರ್ಚಕರು. ಸ್ಥಳೀಯರ ನಂಬಿಕೆಯ ಪ್ರಕಾರ ಈ ಗುಹೆಯಲ್ಲಿರುವ ನೀರು ದೂರದ ಕಾಶೀ ಮತ್ತು ರಾಮೇಶ್ವರದಿಂದ ಸುರಂಗದ ಮೂಲಕ ಬರುತ್ತದೆ ಎನ್ನುವ ಪ್ರತೀತಿ ಇದೆ. ಅದೇ ರೀತಿಯಲ್ಲಿ ಈ ಗುಹೆಯೊಳಗಿನಿಂದಲೇ ಶಿವನು ಕಾಶೀ ತಲುಪಿದ್ದಾನೆ ಎಂಬ ಪ್ರತೀತಿಯೂ ಇದ್ದು, ನಂತರ ದಿನಗಳಲ್ಲಿ ಹಲವಾರು ಋಷಿಮುನಿಗಳು ಇಲ್ಲಿ ತಪಸ್ಸನ್ನು ಆಚರಿಸಿದ್ದಾರೆ ಎಂಬ ನಿದರ್ಶನಗಳೂ ಇವೆ. ಮೂಲತಃ ಇಲ್ಲಿನ ದೇವರು ಉದ್ಭವಲಿಂಗವಾಗಿದ್ದು, ಅದು ಜಲಾವೃತವಾಗಿರುವ ಕಾರಣ ಪ್ರಸ್ತುತ ಆ ಲಿಂಗದ ಸುತ್ತಲೂ ಸಿಮೆಂಟ್ ರಿಂಗ್ ಒಂದನ್ನು ಹಾಕಿ ಪ್ರತಿದಿನವೂ ಅದಕ್ಕೆ ಪೂಜೆ ಸಲ್ಲಿಸುತ್ತಿದ್ದು, ದೇವಾಲಯಕ್ಕೆ ಬರುವ ಎಲ್ಲ ಭಕ್ತಾದಿಗಳೆಲ್ಲರೂ ಆ ಲಿಂಗವನ್ನು ಸ್ಪರ್ಶಿಸಬಹುದಾಗಿದೆ. ಅದೇ ರೀತಿ ನೀರಿನ ಮಧ್ಯೆ ಅಗಲವಾದ ಕಟ್ಟೆಯನ್ನು ಕಟ್ಟಿ ಅದರ ಮೇಲೆ ಶ್ರೀ ಕೇಶವನಾಥನ ಸುಂದರವಾದ ಪ್ರತಿಮೆಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದ್ದು, ಅದರ ಮುಂದೆ ಸುಂದರವಾದ ನಂದಿಯನ್ನು ಸ್ಥಾಪನೆ ಮಾಡಿದ್ದು, ಆ ನಂದಿಯ ಕಿವಿಯಲ್ಲಿ ನಮ್ಮ ಕೋರಿಕೆಯನ್ನು ಮಾಡಿಕೊಂಡಲ್ಲಿ ಅದು ಭಗವಂತನಿಗೆ ತಲುಪುತ್ತದೆ ಎಂಬ ನಂಬಿಕೆಯೂ ಇದೆ.
ಜ್ಞಾನಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಮಾರೋಗ್ಯಂ ದೇಹಿ ಮೇ ಪರಮೇಶ್ವರ. ಋಣ ರೋಗಾದಿ ದಾರಿದ್ರ್ಯ ಪಾಪ ಕ್ಷುದಪಂ ಮೃತ್ಯವಃ ಭಯ ಶೋಕ ಮನಸ್ತಾಪ ನಶ್ಯಂತು ಮಮ ಸರ್ವದಾ. ಕೇಶವನಾಥೇಶ್ವರ ನಮಃ. ಪ್ರಾರ್ಥನಾ ಸಮರ್ಪಣೆ. ಪ್ರಾರ್ಥನೆ ಮಾಡ್ಕೊಳ್ಳಿ. ಆ ಸನ್ನಿಧಾನದಲ್ಲಿ ಯಥಾಶಕ್ತಿಯಾಗಿ ರುದ್ರಾಭಿಷೇಕವನ್ನು ಕೊಟ್ಟಿದೆ. ರುದ್ರ ಅಂತ ಹೇಳಿದ್ರೆ ರುಜಿನಂ ದ್ರಾವಯತೆ ಇತಿ ರುದ್ರಃ ಅಂತೇಳಿ. ನಮ್ಮ ಎಲ್ಲ ರುಜಿನ ಅಂತ ಹೇಳಿದ್ರೆ ರೋಗ, ರೋಗಗಳನ್ನೆಲ್ಲ ದ್ರಾವಯತೆ, ಹೀರ್ಕೊಂಡು ಬಿಡ್ತಾನೆ ಅವನು. ಅಂಥವರಿಗೆ ರುದ್ರ ಅಂತೇಳಿ, ರುಜಿನಂ ದ್ರಾವಯತೆ ಇತಿ ರುದ್ರ ಅಂತೇಳಿ. ಅಂತ ರುದ್ರನ ಒಂದು ಕಾರಣಿಕ ಸನ್ನಿಧಾನಕ್ಕೆ ಬಂದು, ಬಹಳ ದೂರದಿಂದ ಬಂದು ಅವನಿಗೆ ಭಕ್ತಿ ಗೌರವದಿಂದ ಸೇವೆಯನ್ನು ಅರ್ಪಣೆ ಮಾಡಿದ್ದೀರಿ. ಆ ರುದ್ರಾಭಿಷೇಕ ಸೇವೆಯನ್ನು ಅದನ್ನು ಸ್ವೀಕರಿಸಿದಂಥ ಶಿವ ನಿಮ್ಮ ಏನು ಗ್ರಹಚಾರ ದೋಷಗಳಿದ್ರು ಎಲ್ಲವನ್ನ ಪರಿಹಾರ ಮಾಡಿಕೊಡಲಿ, ಎಲ್ಲರಿಗೂ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗಲಿ ಅಂತೇಳಿ ಆ ಪರಮಶಿವನನ್ನು ಪ್ರಾರ್ಥನೆ ಮಾಡಿ ಆಶೀರ್ವಾದ ಮಾಡಿ.
ಆ ನಂದಿಯ ಪಕ್ಕದಲ್ಲೇ ಚಂಡಿಕೇಶ್ವರನ ಲಿಂಗವೂ ಇದ್ದು, ಸ್ವಾಮಿಯ ಉದ್ಭವಲಿಂಗ ಮತ್ತು ಪ್ರಸ್ತುತ ಕೇಶವನಾಥನ ದರ್ಶನ ಪಡೆದ ನಂತರ ಚಂಡಿಕೇಶ್ವರನ ಬಳಿ ಚಪ್ಪಾಳೆ ತಟ್ಟುವುದೋ ಇಲ್ಲವೇ ಚಿಟಿಕಿ ಹೊಡೆಯುವುದು ವಾಡಿಕೆಯಾಗಿದೆ. ಶಿವಪುರಾಣದ ಉಲ್ಲೇಖದಂತೆ ಪರಶಿವನ ಪರಮಭಕ್ತನಾದ ಚಂಡಿಕೇಶ್ವರನು ಸದಾಕಾಲವೂ ಶಿವನ ಧ್ಯಾನದಲ್ಲಿ ಮಗ್ನನಾಗಿರುತ್ತಾನೆ. ಹಾಗಾಗಿ ಶಿವಾಲಯಕ್ಕೆ ತೆರಳುವ ಭಕ್ತರು ಶಿವಾಲಯದಿಂದ ಚಂಡಿಕೇಶ್ವರನಿಗೆ ತಿಳಿಯದಂತೆ ದೇವರ ಪ್ರಸಾದ, ದೇವರ ನಿರ್ಮಾಲ್ಯವೂ ಸೇರಿದಂತೆ ಯಾವುದನ್ನು ಹೊರಕ್ಕೆ ಕೊಂಡೊಯ್ಯುವಂತಿಲ್ಲ. ಹಾಗಾಗಿ ಧ್ಯಾನದಲ್ಲಿ ನಿರತವಾಗಿರುವ ಚಂಡಿಕೇಶ್ವರನಿಗೆ ಚಿಟಿಕೆ ಇಲ್ಲವೇ ಚಪ್ಪಾಳೆ ತಟ್ಟಿ ನಮ್ಮತ್ತ ಚಂಡಿಕೇಶ್ವರನ ಗಮನ ಸೆಳೆದ ನಂತರವಷ್ಟೇ ಅದನ್ನು ಹೊರಗೆ ತೆಗೆದುಕೊಂಡು ಹೋಗಬೇಕು. ಹಾಗಾಗಿಯೇ ದೇವರ ನಿರ್ಮಾಲ್ಯಗಳಾದ ಬಿಲ್ವಪತ್ರೆ, ಹೂವು, ವಿಭೂತಿ ಅಥವಾ ಪ್ರಸಾದಗಳನ್ನು ಚಂಡಿಕೇಶ್ವರನಿಗೆ ತೋರಿಸಿಯೇ ಹೊರಗೆ ತೆಗೆದುಕೊಂಡು ಹೋಗಬೇಕೆಂಬ ನಿಯಮವಿದ್ದು, ಆ ದೇವಾಲಯಕ್ಕೆ ಬರುವ ಬಹಳಷ್ಟು ಭಕ್ತಾದಿಗಳು ಈ ವಿಷಯ ತಿಳಿದೋ ಅಥವಾ ತಿಳಿಯದೋ ಚಂಡಿಕೇಶ್ವರನ ಬಳಿ ಚಪ್ಪಾಳೆ ಇಲ್ಲವೇ ಚಿಟಿಕೆ ಹೊಡೆದು ಹೋಗುತ್ತಾರೆ. ಇಲ್ಲಿನ ಸ್ಥಳಪುರಾಣವನ್ನು ಅರ್ಚಕರ ಬಾಯಿನಿಂದಲೇ ಕೇಳೋಣ ಬನ್ನಿ.
1000 ವರ್ಷ ಇರುವ ಇತಿಹಾಸ ಇರುವಂತ ಒಂದು ದೇವಸ್ಥಾನ ಇದು.
ಹಾಂ
ಈ ತರ ಗುಹೆ, ಗುಹೆ ಒಳಗಡೆ ನೀರು.
ಹಾಂ,
ನಿಮ್ಗೆ ಏಪ್ರಿಲ್ ಮೇ ತಿಂಗಳವರೆಗೂ ಯಾವ ತಿಂಗಳು ನೀವು ಬನ್ನಿ, ಇಲ್ಲಿ ನೀರು ಹಾಗೆ ಇರ್ತದೆ, ಇದೇ ತರ ಇರ್ತದೆ.
ಓ ಇದೇ ಥರ ಇರ್ತದೆ. ಹಾಂ
ನಿಮ್ಗೆ ಅವಾಗ ಏಪ್ರಿಲ್ ಮೇ ಎಲ್ಲ ಬರಗಾಲ ಇರುತ್ತಲ್ಲ, ಸ್ವಲ್ಪ ನೀರು ಗೀರು ಇರುವುದಿಲ್ಲ.
ಹಾಂ,
ಆವಾಗ ನಿಮ್ಗೆ ಒಂದು 100 ಶಿವಾಲಯದ ಅಭಿಷೇಕ ಮಾಡಿದ್ರೆ ಇಮಿಡಿಯೇಟ್ ಆಗಿ ಮಳೆ ಬರುತ್ತೆ, ಮೋಡಾಗಿ ಮಳೆ ಬರುತ್ತೆ.
ಓ
ಆ ನೀರು ಕಾಶೀ ರಾಮೇಶ್ವರದಿಂದ ಬರ್ತದೆ ಅಂತ ಹೇಳಿ ಪ್ರತೀತಿ. ನೀರು ಲಿಂಗ ಉದ್ಭವವಾಗಿ ಬರುವಂತ ಈ ತೀರ್ಥವನ್ನ ನೀವು ಸೇವನೆ ಮಾಡಿದ್ರೆ, ಇದೀಗ ಆ ತೀರ್ಥವನ್ನು ಸೇವನೆ ಮಾಡಿದ್ರೆ ಆರೋಗ್ಯ ಭಾಗದಲ್ಲಿ ಏನೇ ಸಮಸ್ಯೆ ಇದ್ರು ಸಹ, ರೋಗ ಬಾಧೆ ಇದ್ರು ಸಹ ತುಂಬಾ ಇದಾಗ್ತದೆ.
ಒಂದು ಪ್ರತೀತಿ. ಹಾಂ, ಓ ಹಾಂ,
ದೇಹದಲ್ಲಿ ಯಾವುದೇ ದೋಷಗಳಿದ್ರೆ ಅಥವಾ ಮಾಟ ಮಂತ್ರ ವಾಮಾಚಾರ ದೋಷಗಳು ಯಾರು ಮಾಡಿ ಹಾಕಿದ್ರೆ ಈ ತೀರ್ಥವ ಸೇವನೆಯಿಂದ ಅದು ನಿವಾರಣೆ ಆಗ್ತದೆ.
ಮಾಡ.
ಅಥವಾ ನಿಮ್ಮ ಆರೋಗ್ಯ ಭಾಗದಲ್ಲಿ ಸಾಕಷ್ಟು ಸಮಸ್ಯೆ ಇದೆ, ಮನೆಯಲ್ಲಿ ಒಬ್ಬರು ಹಾಸಿಗೆ ಹಿಡಿದು ಬಿಟ್ಟಿದ್ದಾರೆ, ಏಳೋದಿಲ್ಲ, ಕೂರ್ಸಿ ಮಾಡೋದು ಕಷ್ಟ ಆಗುತ್ತೆ, ಹಂಗೆ ಮಾಡುತ್ತೆ ಅಂತಂದ್ರೆ ಈ ತೀರ್ಥವನ್ನು ಪ್ರೋಕ್ಷಣೆ ಇದನ್ನ ತಗೊಳ್ಳೋದ್ರಿಂದ ಸಹ ಇದಾಗ್ತದೆ. ತುಂಬಾ ಮಂಡ ಅದ್ರ ಬಗ್ಗೆ ತೀರ್ಥಕ್ಕೆ, ಆ ತೀರ್ಥಕ್ಕೆ ಅಷ್ಟೊಂದು ಈ ಶಕ್ತಿ ಉಂಟು. ಮತ್ತೆ ಇದೆಲ್ಲ ಹೊರಗಡೆ ಈ ನಾಗನ ಸನ್ನಿಧಾನ, ವೀರಭದ್ರ ಹುಲಿ ದೇವರೆಲ್ಲ ಉಂಟು.
ಹಾಂ,
ಹಾಗಾಗಿ ನಿಮ್ಗೆ ಅಕಸ್ಮಾತ್ ಇಲ್ಲಿ ಜಾತ್ರೆ ಟೈಮಲ್ಲಿ ಹುಲಿ ಬಂದು ಕೂಗ್ತದೆ ಇಲ್ಲಿ.
ಓ ಬಂದು ಕೂಗ್ತದೆ. ಹಾಂ,
ಹೌದು, ಮನೆ ಹತ್ರ ಬಂದು ಕೆಲಸ ಮಾಡಿ ಅಂತ ಹೇಳಿ ಹುಲಿ ದೇವರೇ ಇದೆ. ಲಾಸ್ಟ್ ರೂಮ್ ಹುಲಿ ದೇವರು. ನಿಮಗೆ ಹುಲಿ ಬಂದು ನಮ್ಮ ಹುಲಿ ಗೋಚರ ಆಗ್ತದೆ. ಇಲ್ಲಿ ಇದ್ರೊಳಗಡೆ ಫುಲ್ ಮೀನು, ದೇವರ ಮೀನು. ಈ ಮೀನನ್ನು ಯಾರು ಮುಟ್ಲಿಕ್ಕಿಲ್ಲ.
ಮುಟ್ಲಿಕ್ಕೆ ಅಲ್ಲ, ಇದು ಹರಿಯೋ ನೀರಾ ಇದು ಹೇಗೆ ಹೋಗ್ತದೆ?
ನೀವು ಇದು ಹರಿ ಹರ್ಕೊಂಡು ಹೋಗಿ ಹೊರಗಡೆ ತೋಟಕ್ಕೆ ಹೋಗುತ್ತೆ.
ಹಾಂ,
ಹಾಗೆ ಮೀನನ್ನು ತಗೊಂಡು ಹೋಗ್ಲಿಕ್ಕಿಲ್ಲ, ಮುಟ್ಟಿದಟ್ಟಿಲ್ಲ.
ಸೊ ಇಲ್ಲಿ ಯಾರು ಮೀನನ್ನ ಮುಟ್ಟೋದು ಇದು ಮಾಡೋದಕ್ಕೆ. ಹಾಂ,
ಹಿಂಗೆ ಆಹಾರದಲ್ಲಿ ನೀವು ಮುಂಡಕ್ಕಿ ಅಥವಾ ಅಕ್ಕಿ ಹಾಕಿದ್ರೆ ನಿಮ್ಗೆ ತೊಂದರೆ ಇಲ್ಲ, ತಲೆ ಹಾಕಿ ತಿನ್ನೋದು. ಬಟ್ ಮೀನಿನ ಬಾಟ್ಲಿ ಹಾಕಿ ತಗೊಂಡ್ರೆ ಬಿಡುದಿಲ್ಲ.
ಯಾವ್ಯಾವ ಜಾತಿ ಇದು ಮೀನುಗಳಿದಾವೆ?
ದೇವ್ರ ಮೀನು ಅದು ಸಿಂಗರಾಗಲಿ ಇರುತ್ತಲ್ಲ, ಅದು ದೇವ್ರ ಮೀನು.
ದೇವ್ರ ಮೀನು. ಹಾಂ, ಮಹಶೀರ್ ಅಂತ ಏನೋ ಹೇಳ್ತೇವೆ ಅದು. ಹಾಂ,
ಹೌದು ಹೌದು, ಆ ದೇವ್ರ ಸಂಬಂಧಪಟ್ಟ ಮೀನು ಅದು. ಮೀನನ್ನ ನೀವು ತಗೊಂಡು ಹೋಗ್ಲಿಕ್ಕಿಲ್ಲ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಅರುಣ್ ಭಟ್ ಅಂತ ಹೇಳಿ, ಅರುಣ್ ಕುಮಾರ್ ಅಂತ ಹೆಸರು.
ಇಲ್ಲ ಮೀನ್ ಜೊತೆಗೆ ಮತ್ತೆ ಹಾವುಗಳು ಏನಾರು ಇದಾವ?
ಹಾವುಗಳು ಇದ್ದಾವೆ, ಒಳ್ಳೆ ಹಾವು ಅಂತ ಹೇಳ್ತೇವೆ ಹಾವು.
ಒಳ್ಳೆ ಹಾವು.
ಅದು ಯಾರು ಏನು ಮಾಡೋದಿಲ್ಲ,
ಹಾಂ, ಆ ಥರ ಯಾರಿಗೆ ಇಲ್ಲಿವರೆಗೆ ಏನು ಮಾಡಿಲ್ಲ,
ನೀರು ಹಾವು, ನೀರುಳ್ಳಿ ಹಾವು.
ಏನು ಮಾಡೋದು ನೀರೊಳ ಇವತ್ತಿನವರೆಗೆ ಯಾರಿಗೂ ಏನು ಮಾಡಿಲ್ಲ ನೀರ.
ಯಾರಿಗೂ ಏನು ಮಾಡಿಲ್ಲ.
ಇದು ನೋಡಿ, ಅದು ಮೂಲದಲ್ಲಿ ಈ ಈಶ್ವರನ ಲಿಂಗ, ಉದ್ಭವ ಲಿಂಗ ಅದು.
ಹಾಂ
ನಿಮ್ಮ ಗೋಕರ್ಣದಲ್ಲಿ ಹೇಗೆ ಉಂಟು ಹಾಗೆ ಅದು ಕೈ ಹಾಕಿ ಮುಟ್ಟಬಹುದು. ಓಂ ನಮ ಶಿವಾಯ ಅಂತ ಹೇಳಿ
ಹಾಂ,
ತೊಂದರೆ, ತಾಪತ್ರೆ, ಗ್ರಾಚಾರ ಎಲ್ಲವನ್ನ ಈಶ್ವರ ದೇವರು ನಿವಾರಣೆ ಮಾಡ್ತಾರೆ.
ಈಶ್ವರ, ಹಾ.
ಮಾಡುವಂತ ಉದ್ಯೋಗದಲ್ಲಿ ಹೆಚ್ಚಿನ ಅಭಿವೃದ್ಧಿ, ಆರೋಗ್ಯದಲ್ಲಿ ಅಭಿವೃದ್ಧಿ. ಅದು ಓಂ ನಮಃ ಶಿವಾಯ. ಈ ಗೋಕರ್ಣದಲ್ಲಿ ಉಂಟಲ್ಲ ಮೂಲಲಿಂಗ, ಇದನ್ನು ಋಷಿ ಮುನಿಗಳು ದೇವರು ಪೂಜೆ ಮಾಡಿದ ಲಿಂಗ, ಅದು ಉದ್ಭವ ಲಿಂಗ.
ಓಂ ನಮಃ ಶಿವಾಯ. ಹಾ. ಹಾ, ಗುದ್ಬಲಿ. ಈ ಊರಿಗೆ ಈ ಹೆಸರು ಬರ್ಲಿಕ್ಕೆ ಕಾರಣ?
ಮೂಡುಗಲ್ ಅಂತ ಹೇಳಿದ್ರೆ ಇದು ಮಧ್ಯದಿಂದ ಇದು ಕಲ್ಲು, ಎಲ್ಲ ಕಡೆ ಕಲ್ಲಲ್ಲ, ಇದು
ಕಲ್ಲಲ್ಲಿ ಮೂಡಿದ್ರಿಂದ
ಹಾ, ಈಶ್ವರ.
ಕಲ್ಲಿನ ಬಂಡೆ ಒಳಗಡೆ ಈಶ್ವರ, ಅದಕ್ಕೆ ಮೂಡುಗಲ್ಲ ಅಂತ ಹೇಳಿ ಹೇಳ್ತಾರೆ.
ಇದು ಜಂಬಿಡಿಕೆ ಇದೆಲ್ಲ, ಇದು ಗುಹೆ ಜಂಬಿಡಿಕೆ ಇದೆ.
ಹೌದೌದು, ಈ ಕಲ್ಲು ಕೆಳಗೆ ಬರೋದಿಲ್ಲ ಸಮಯದಲ್ಲಿ ಅಂತ ಹೀಗೆ ಇರ್ತದೆ.
ಹಾ
ಹಾಗೆ ಹಬ್ಬ ವರ್ಷಕ್ಕೆ ಡಿಸೆಂಬರ್ ತಿಂಗಳ ಎಳ್ಳಮಾಸೆ ಅಂತ ಇರ್ತದೆ.
ಹಾ, ಜಾತ್ರೆ.
ಎಳ್ಳಮಾಸೆ ಜಾತ್ರೆ ಆಗ್ತದೆ.
ಹಾ,
ಸಾಧಾರಣ 2,000ರಿಂದ 3,000 ಜನವನ್ನು ಊಟ ಮಾಡ್ಕೊಂಡು ಹೋಗ್ತಾರೆ.
ಓ, 3,000 ಜನ ಆಗ್ತಾರೆ.
3,000 ಜನ ಆಗುತ್ತೆ.
ಹಾ,
ಮೊನ್ನೆ 23ಕ್ಕೆ ಆಗಿತ್ತು, ಇದೇ 23ಕ್ಕೆ.
ಓ,
ಎಲ್ಲಾ ದೇವಸ್ಥಾನದಲ್ಲಿ ಎಳ್ಳಮಾಸೆ ಅಂತ ಇರ್ತದೆ ನೋಡಿ.
ಹಾ, ರಾಮೇಶ್ವರ ದೇವಸ್ಥಾನ ಆಯ್ತಲ್ಲ.
ತೀರ್ಥಹಳ್ಳಿ ರಾಮೇಶ್ವರ ದೇವಸ್ಥಾನ ಅದೇ ಎಲ್ಲ ಈಶ್ವರ ದೇವಸ್ಥಾನದಲ್ಲಿ ಎಳ್ಳಮಾಸೆ ದಿವಸ ಇಲ್ಲಿ ಜಾತ್ರೆ ಇರ್ತದೆ, ವಿಶೇಷ ಜಾತ್ರೆ ಇರ್ತದೆ.
ಹಾ, ಓ, ಜಾತ್ರೆ ಇರ್ತ. ಹಾ,
ಪ್ರತಿ ಸೋಮವಾರ ಸೋಮವಾರ ಅನ್ನದಾನ ಉಂಟು ನಮಗೆ. ಬೇರೆ ದಿವಸ ಊಟದ ವ್ಯವಸ್ಥೆ ಇಲ್ಲ, ಸೋಮವಾರ ಸೋಮವಾರ ಊಟದ ವ್ಯವಸ್ಥೆ ಮಾಡ್ತಾರೆ ಪ್ರತಿ ಸೋಮವಾರ.
ಪ್ರತಿ ಸೋಮವಾರ ಇರ್ತದೆ. ಹಾ,
ನಾಳೆ ಇದೆ. ಆಮೇಲೆ ನೀರು ಯಾವತ್ತೂ ಇರುವಂತದ್ದು. ಇದು ಇದಾಗಿರುವ ಪ್ರಕೃತಿದತ್ತವಾಗಿ ಇದರ ನಿರ್ಮಾಣವಾಗಿದ್ದ ಸರ್.
ಪ್ರಕೃತಿ.
ಇಲ್ಲಿ ಬಂದು ನೀವು ಜಪ ತಪಗಳ ಮಾಡಿ ಅದರ ಏನೋ ಹೇಳಿದ್ರೆ ಒಳ್ಳೆ ಸಿದ್ಧಿ ಆಗ್ತದೆ ನಿಮಗೆ, ಉದ್ಭವ ಆಗುವಂತದ್ದು.
ಅದೇ ತಾವು ಹೇಳ್ದಂಗೆ ಅದೇ ಕಾಶಿಯಿಂದ, ಕಾಶಿ ರಾಮೇಶ್ವರಿಂದ ಒಂದು ಪ್ರತೀತಿ ಅದು.
ಕಾಶಿ ರಾಮೇಶ್ವರದಿಂದ ಬರ್ತದೆ. ಯಾರೊಬ್ರು ಚೆಕ್ ಮಾಡ್ತಾರೆ, ಒಳಗಡೆ ಹೋಗಿ ತೆಗೆದು ಎಷ್ಟೋ ದೂರ ಬಿಸಾಕಿ ಬಿಟ್ಟಿದೆ, ಪಂಚ ಬಿದ್ದು ಬಿಟ್ಟಿದ್ದಾರೆ.
ಓ,
ಅದ್ರ ನಾವು ಸಹ ಹೋಗೋದಿಲ್ಲ ಅಲ್ಲಿ.
ಇಲ್ಲ, ಸುರಂಗ ಇದೆಯಾ? ಹಾ, ಸುರಂಗ, ಅಲ್ಲಿಂದನೇ ನೀರ್ ಬರೋದು.
ಸುರಂಗ, ಆ ಸುರಂಗದಿಂದ ನೀರು ಬರೋದು, ಸುರಂಗದಿಂದ ನೀರು ಬರೋದು.
ನೀರು ಬರೋದು.
ಹರಶಂಭೋ ಮಹಾದೇವ ವಿಶ್ವಶ್ಯಾಮಲವಲ್ಲಭ ಶಿವಶಂಕರ ಸರ್ವಾತ್ಮನೇ ನೀಲಕಂಠ ನಮೋಸ್ತುತೆ. ಮೃತ್ಯುಂಜಯ ರುದ್ರಾಯ ನೀಲಕಂಠಾಯ ಶಂಭುವೆ ಅಮೃತೇಶ್ವರಾಯ ಮಹಾದೇವಾಯ ತೇ ನಮಃ. ಏತಾನಿ ಶಿವಲಿಂಗಾನಿ ತಸ್ಯ ಪಾಪರೋಗಾದಿ ಕಿಂಚನ ದೀರ್ಘಮಾರ್ಜನಂ ಧಾನ್ಯಂ ಸಮಂಗಲಂ ಸುಭದ್ರಂ ದೇಶಪದ. ಓಂ ಕೇಶವನಾಥೇಶ್ವರಾಯ ನಮಃ. ಸೌರಾಷ್ಟ್ರೇ ಸತ್ಸಂಸ ಶ್ರೀಶೈಲ ಮಲ್ಲಿಕಾರ್ಜುನ.
ಶಿವರಾತ್ರಿ ಮತ್ತು ಇತರೆ ಹಬ್ಬದ ದಿನಗಳಲ್ಲಿ ವಿಶೇಷ ಪೂಜೆಯನ್ನು ಮಾಡಿದರೆ ಎಳ್ಳು ಅಮಾವಾಸ್ಯೆಯ ಸಂದರ್ಭದಲ್ಲಿ ಇಲ್ಲಿ ಜಾತ್ರೆಯ ರೀತಿಯಲ್ಲಿ ಆಚರಣೆ ಮಾಡಲಾಗುತ್ತದೆ. ಅಂದು ಇಡೀ ದಿನ ವಿವಿಧ ಪೂಜೆ ಪುನಸ್ಕಾರಗಳಲ್ಲದೆ ಅನೇಕ ಧಾರ್ಮಿಕ ಚಟುವಟಿಕೆಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಚರಿಸುವ ಸಂಪ್ರದಾಯವಿದ್ದು, ಈ ಸಮಯದಲ್ಲಿ ಪುರಾತನ ಶ್ರೀ ಕೇಶವನಾಥನ ಗುಹಾ ದೇವಾಲಯದಲ್ಲಿ ವಿಶೇಷ ಪೂಜೆಯನ್ನು ಪಾಲ್ಗೊಂಡು ಸ್ವಾಮಿಯ ಕೃಪಾಶೀರ್ವಾದಕ್ಕೆ ಪಾತ್ರರಾಗಲು ಸುತ್ತಮುತ್ತಲಿನ ಪ್ರದೇಶವಲ್ಲದೆ ರಾಜ್ಯದ ಹಲವು ಕಡೆಯಿಂದ ಸಾವಿರಾರು ಭಕ್ತಾದಿಗಳು ಇಲ್ಲಿಗೆ ಆಗಮಿಸಿ ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥಿಸುತ್ತಾರೆ. ಕೇಶವನಾಥೇಶ್ವರ ದೇವಾಲಯದ ಸಮೀಪದಲ್ಲೇ ಇರುವ ಮೇಳ್ಯ ಕೆರೆಗೂ ಸಂಪರ್ಕವಿದ್ದು, ಈ ಕೆರೆಯಲ್ಲಿ ಎಳ್ಳಮಾವಾಸ್ಯೆಯಂದು ಸ್ನಾನ ಮಾಡಿದ ನಂತರವೇ ಶ್ರೀ ಕೇಶವನಾಥನ ದರ್ಶನವನ್ನು ಪಡೆಯುವ ಸಂಪ್ರದಾಯವಿದೆ. ಅಲ್ಲಿ ದೇವರಿಗೆ ಅರ್ಪಿಸಿದ ಹೂವಿನ ಎಸಳುಗಳು ಎಳ್ಳಮಾವಾಸ್ಯೆಯ ದಿನದಂದು ಮೇಳ್ಯ ಕೆರೆಯಲ್ಲಿ ತೇಲುತ್ತಿರುವುದನ್ನು ಕಾಣಬಹುದಂತೆ. ಇಲ್ಲಿ ಪ್ರತಿನಿತ್ಯವೂ ಪೂಜೆ ಆದ ನಂತರ ಆ ಮೀನಿನಲ್ಲಿರುವ ಮೀನುಗಳಿಗೆ ಆಹಾರವನ್ನು ಹಾಕಲಾಗುತ್ತದೆ ಮತ್ತು ಸೋಮವಾರದಂದು ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ವ್ಯವಸ್ಥೆ ಇದ್ದು, ಅರ್ಚಕರು ಪ್ರತಿದಿನ 1:30ರವರೆಗೆ ದೇವಾಲಯದಲ್ಲಿ ಇರುವುದರಿಂದ ಭಕ್ತಾದಿಗಳು ಆದಷ್ಟು ಮಧ್ಯಾಹ್ನದೊಳಗೆ ಇಲ್ಲಿಗೆ ಭೇಟಿ ನೀಡುವುದು ಉತ್ತಮವಾಗಿದೆ. ಉಳಿದಂತೆ ಈ ಪ್ರದೇಶದಲ್ಲಿ ಏನೂ ಸಹ ಸಿಗದ ಕಾರಣ ದೂರದ ಊರಿನಿಂದ ದೇವಾಲಯಕ್ಕೆ ಬರುವವರು ಮುಂಚಿತವಾಗಿ ದೇವಾಲಯದ ಅರ್ಚಕರಾದ ಶ್ರೀ ರಾಘವೇಂದ್ರ ಕುಂಜತ್ತಾಯ ಅವರ ಈ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ತಿಳಿಸಿದಲ್ಲಿ ಊಟದ ವ್ಯವಸ್ಥೆಯನ್ನು ಮಾಡಲಾಗುತ್ತದೆ.
ಈ ದೇವಾಲಯ ಉಡುಪಿಯಿಂದ ಸುಮಾರು 75 ಕಿಲೋಮೀಟರ್ ದೂರದಲ್ಲಿದ್ದರೆ, ಕುಂದಾಪುರದಿಂದ 32 ಕಿಲೋಮೀಟರ್, ಕಮಲಶಿಲೆಯಿಂದ 13 ಕಿಲೋಮೀಟರ್ ದೂರದಲ್ಲಿದ್ದು, ಮಳೆಗಾಲದ ಹೊರತಾಗಿ ಉಳಿದ ಸಮಯದಲ್ಲಿ ಸುಲಭವಾಗಿ ಬಂದು ಸುಂದರವಾದ ಪ್ರಕೃತಿಯ ಮಡಿಲಲ್ಲಿ ಇರುವ ನೀರಿನಿಂದ ಆವೃತವಾಗಿರುವ ಶ್ರೀ ಕೇಶವನಾಥೇಶ್ವರನನ್ನು ದರ್ಶನ ಮಾಡಬಹುದಾಗಿದೆ. ಇಷ್ಟೆಲ್ಲ ಮಾಹಿತಿಗಳು ತಿಳಿದ ಮೇಲೆ ಇನ್ನೇಕ್ ತಡ? ಮಳೆ ಸ್ವಲ್ಪ ಕಡಿಮೆ ಆದ ನಂತರ ಸ್ವಲ್ಪ ಸಮಯ ಮಾಡಿಕೊಂಡು ಕುಟುಂಬದೊಂದಿಗೆ ಮೂಡುಗಲಿಗೆ ಹೋಗಿ ಅಲ್ಲಿನ ಶ್ರೀ ಕೇಶವನಾಥೇಶ್ವರನ ದರ್ಶನವನ್ನು ಪಡೆದುಕೊಂಡು ಅದರ ಅನುಭವವನ್ನು ನಮ್ಮೊಂದಿಗೆ ಹಂಚ್ಕೊಳ್ತೀರಿ ಅಲ್ವೇ? enantheeri? ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. enantheeri?